ನಮಸ್ಕಾರ ಎಲ್ಲ ಸ್ನೇಹಿತರಿಗೂ. ಇವತ್ತು ನಾನು ನಿಮ್ಗೆ ರಾಗಿ ಚುರುಮುರಿ ಒಗ್ಗರಣೆ ಮಾಡೋದು ತೋರಿಸ್ತೇನೆ ರೀ. ಜಾಸ್ತಿ ನಾವು ಅಕ್ಕಿ ಚುರುಮುರಿ ಮಾಡಿ ತಿಂತಿರ್ತೇವೆ. ಈ ಥರ ರಾಗಿ ಮಾಡೋದ್ರಿಂದ ಟೇಸ್ಟನ್ನು ಚೇಂಜ್ ಆಗ್ತೈತಿ ಮತ್ತು ರಾಗಿ ಆರೋಗ್ಯಕ್ಕೆ ಚಲೋನೂ ಐತಿ. ಮಕ್ಕಳಿಗೆ ಬೇರೆ ಬೇರೆ ಸ್ನ್ಯಾಕ್ಸ್ ಬೇಕಂತಿರ್ತಾರಲ್ಲ, ಅವಾಗ ನೀವು ಇದನ್ನು ಮಾಡಿಕೊಡಬಹುದು. ಈಗ ಇದನ್ನು ಹೆಂಗೆ ಮಾಡೋದು ತೋರಿಸ್ತೇನೆ ರೀ. ರಾಗಿ ಚುರುಮುರಿ ಮಾಡೋಕೆ ಈ ಎಲ್ಲ ಸಾಮಾನು ತಯಾರು ಮಾಡಿ ಇಟ್ಕೊಂಡೇನಿ. ಈಗ ಒಲಿ ಮ್ಯಾಲ ಬಾಳ್ಗೆ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತೇನಿ. ಎಣ್ಣೆ ಕಾಯಬೇಕು ನೋಡ್ರಿ, ಎಣ್ಣೆ ಕಾದೈತಿ. ಈಗ ಇದಕ್ಕೆ ಸಾಸ್ವೆ, ಜೀರಿಗೆ ಮತ್ತು ಕರಿಬೇವು ಹಾಕಿ ಚಟ್ಪಟ್ ಅಂದಮೇಲೆ ಸಣ್ಣಗೆ ಹೆಚ್ಚಿದ ಎರಡು ಹಸಿ ಮೆಣಸಿನ್ಕಾಯಿ ಎಣ್ಣೆಗೆ ಹಾಕೋತೇನಿ. ಅಂದ್ರೆ ಅದು ಖಾರ ಬಿಡ್ತೈತಿ. ಆಮೇಲೆ ಇದಕ್ಕೆ ಎರಡು ಟೇಬಲ್ ಸ್ಪೂನ ಶೇಂಗಾ ಹಾಕೋತೇನಿ. ಇವನ್ನೆಲ್ಲ ಚಂದಾಗ ಕರ್ಕೋತೇನಿ. ಇವೆಲ್ಲ ಕರೆದ ಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ ಹೆಚ್ಚಿದ ಉಳ್ಳಾಗಡ್ಡೆ ಹಾಕೋತೇನಿ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗೆ ಆದ್ರೆ ಸಾಕು. ಇದನ್ನೇ ನೀವು ಗೋಲ್ಡನ್ ಬ್ರೌನ್ ಆಗುವಂಗೆ ಹುರಿಬೇಕಂತೇನಿಲ್ಲ, ಯಾಕಂದ್ರೆ ನಾವು ಇದನ್ನು ಈಗ ಮಾಡಿ ಈಗ ತಿನ್ನೋರು ಇರ್ತೇವೆ. ಅದಕ್ಕೆ ನೋಡ್ರಿ, ಈ ರೀತಿ ಬೆಂದ ಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ ಟೊಮ್ಯಾಟೊ ಸಣ್ಣಗೆ ಹೆಚ್ಚಿ ಹಾಕೋತೇನಿ. ಟೊಮ್ಯಾಟೊ ಸ್ವಲ್ಪ ಮೆತ್ತಗೆ ಆದ್ರೆ ಸಾಕು. ಸೊ ಈ ರೀತಿ ಮೆತ್ತಗಾಗುವಂಗೆ ಕರ್ಕೋತೇನಿ. ಬೆಂದ ಮೇಲೆ ಅದಕ್ಕೆ ಒಂದು ಚಿಟಿಕೆ ಅರಿಶಿನ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಬೆಲ್ಲ ಹಾಕೋತೇನಿ. ನಮ್ಗೆ ಹುಳಿ ಫ್ಲೇವರ್ ಬೇಕು, ಸ್ವೀಟ್ ಬೇಡ ಅಂದ್ರೆ ಅಂದ್ರೆ ನೀವು ಬೆಲ್ಲ ಹಾಕೋಬೇಡ್ರಿ. ಇದನ್ನೆಲ್ಲ ಚೆಂದಾಗ ಮಿಕ್ಸ್ ಮಾಡ್ಕೋತೇನಿ. ಎಲ್ಲ ಚೆಂದಾಗ ಬೆಂದ ಮೇಲೆ ಈಗ ಚುರುಮುರಿ ಹಾಕಿದ್ದು ಅಂದ್ರೆ ಚುರುಮುರಿ ಮೆತ್ತಗೆ ಆಗ್ತಾವು. ಅದಕ್ಕೆ ಒಲೆ ಬಂದ್ ಮಾಡಿ ಇದನ್ನು ಆರಾಕಿಡ್ತೇನಿ. ನೋಡ್ರಿ, ಒಗ್ಗರಣೆ ಆರೈತಿ. ಈಗ ಇದಕ್ಕೆ ಒಂದು ದೊಡ್ಡ ಬೌಲೆ ಒಂದು ಬೌಲ ರಾಗಿ ಚುರುಮುರಿ ಹಾಕ್ಕೊಂಡು ಕಲಸ್ಕೊತೇನಿ. ನೋಡ್ರಿ, ಇದೊಂದು ಹತ್ತು ನಿಮಿಷದಾಗ ರೆಡಿ ಆಗ್ತೈತಿ. ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಸ್ನ್ಯಾಕ್ ಟೈಮ್ನಾಗ ಇದನ್ನು ಮಾಡ್ಕೊಂಡು ತಿನ್ಬೋದು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಚಮಚಲೆ ಎಲ್ಲಾನು ಚಂದಾಗ ಮಿಕ್ಸ್ ಮಾಡ್ಕೋತೀನಿ. ನೀವು ಬೇಕಂದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋಬೋದು, ಅಂದ್ರೆ ಚೂಡಾ ಟೈಪ್ ಮಾಡಿ ಭಾಳ ದಿನ ಇಟ್ಕೋಬೋದು. ನೀವು ಮಾಡಿ ನೋಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.